ಕಮ್ಯುನಿಯನ್ ಅಂದ್ರೆ ಏನು? ಸೊ ದೇವ್ರು ಏನಕ್ಕೆ ಈ ಬೈಬಲ್ನಲ್ಲಿ ಕಮ್ಯುನಿಯನ್ ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು?
ದೇವರಿಗೂ ನಮಗಿರುವಂಥ ಕವನೆಂಟ್ ಇದು.
ಹ್ಮ್
ನೀವು ದೇವರೊಂದಿಗೆ ಒಡಂಬಡಿಕೆ ಮಾಡಿದ್ರೆ ಲೋಕದೊಂದಿಗೆ ಒಡಂಬಡಿಕೆ ಮಾಡೋಕ್ಕಾಗಲ್ಲ. ಒಂದು ಕರ್ತನ ದೇವರಾದರೆ ಕರ್ತನ ಬಳಿ ಬನ್ನಿ, ಬಾಣನ ದೇವರಾದರೆ ಬಾಣನ ಬಳಿ ಹೋಗ್ರಿ. ಇದುವೇ ದೇವರು ಹೇಳ್ತಾರೆ.
ಸರ್, ಕಮ್ಯುನಿಯನ್ ಕುರಿತಾಗಿ ಕರೆಕ್ಟ್ ಆದ ಅಂಡರ್ಸ್ಟ್ಯಾಂಡಿಂಗ್ ಇಲ್ದೇ ತಗೊಳೋರು ಬಹಳ ಜನ ಇದ್ದಾರೆ.
ಅದನ್ನ ಹೇಳ್ಕೊಡದೇ ಇರುವುದು ಯಾರು ತಪ್ಪು ಅಂತ ಕೇಳ್ತಾ ಇದ್ದೀನಿ. ಅಂದ್ರೆ ಈ ಕಮ್ಯುನಿಯನ್ ತೆಗೆದುಕೊಂಡ್ರೆ ನಿತ್ಯ ಜೀವ, ತಪ್ಪಾಗಿ ತೆಗೆದರೆ ಮರಣ.
ಹ್ಮ್ ಹ್ಮ್
ಅದು ಜೀವವನ್ನು ಕೊಡುತ್ತೆ, ಮರಣವನ್ನು ಕೊಡುತ್ತೆ. ಒಂದೇ ಅಧ್ಯಾಯದಲ್ಲಿ ಅದನ್ನ ಮಾತಾಡ್ತಾರೆ.
ಹ್ಮ್
ಕಮ್ಯುನಿಯನ್ ತೆಗೆದುಕೊಳ್ಳುವವನ ಮೊದಲ ಕ್ವಾಲಿಫಿಕೇಶನ್ ಶಿಷ್ಯನಾಗಿರಬೇಕು.
ಹ್ಮ್
ಡಿಸೈಪಲ್ಗೆ ನೀವು ಕಮ್ಯುನಿಯನ್ನು ಕೊಡಬೇಕು. ಕ್ರೈಸ್ಟ್ ಕಮ್ಯುನಿಯನ್ ಕೊಟ್ಟರು, ಇವರದನ್ನ ಬರೆದರು. ನ್ಯಾಯವಾಗಿ ಕಮ್ಯುನಿಯನ್ ಯಾರು ಬರೀಬೇಕಾಗಿತ್ತು?
ಹನ್ನೆರಡು ಶಿಷ್ಯರಲ್ಲಿ ಒಬ್ಬರು.
ಜೊತೆಗಿದ್ದವರೇ ಬರಿಬೇಕಾಗಿತ್ತು. ಜೊತೆಗಿದ್ದವರು ಯಾರೋ ಒಬ್ಬರು ಬರಲಿಲ್ವಲ್ಲ ಅದ್ರ ಬಗ್ಗೆ. ನಿಮ್ಮ ಅಗತ್ಯಗಳು ಸಂಧಿಸಲ್ಪಡುತ್ತವೆ. ಅಗತ್ಯಗಳನ್ನು ಸಂಧಿಸದೇ ಇರುವ ದೇವರೇ ಇಲ್ಲ.
ಹೌದು.
ಆದರೆ ದೇವರು ಕೊಡದಿರುವುದನ್ನ ಒಳಗೆ ತರ್ತಾ ಇದ್ದೀರಲ್ವಾ, ಅದುವೇ ಲೋಕ.
ಹ್ಮ್.